ಕೃಷಿಯಲ್ಲಿ ರೈತರು ಜ್ಞಾನ ತಂತ್ರಜ್ಞಾನ ಅಳವಡಿಸಿಕೊಳ್ಳಬೇಕು: ಸಚಿವ ಚಲುವರಾಯಸ್ವಾಮಿ. ಬದಲಾದ ಹವಾಮಾನ ಸ್ಥಿತಿಗತಿಗೆ ತಕ್ಕಂತೆ ರೈತರು ಕೃಷಿಯಲ್ಲಿ ಜ್ಞಾನ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಳ್ಳಬೇಕೆಂದು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ತಿಳಿಸಿದರು. ನಾಗಮಂಗಲ ಪಟ್ಟಣದ ಬೆಳ್ಳೂರಿನ ಸರ್ಕಾರಿ ಶಾಲಾ ಆವರಣದಲ್ಲಿಂದು ರಾಷ್ಟ್ರೀಯ ರೈತ ದಿನಾಚರಣೆ ಮತ್ತು ಕೃಷಿ ಮೇಳ ಹಾಗೂ ರೈತರನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ಕರ್ನಾಟಕ ಯುವ ರೈತ ಸೇನೆ ಮತ್ತು ಪ್ರಜಾ ಟ್ರಸ್ಟ್ ಸಂಯುಕ್ತಾಶ್ರಯದಲ್ಲಿ ಯುವ ರೈತರತ್ನ ಪ್ರಶಸ್ತಿ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ರೈತರ ಮಕ್ಕಳಾದ ನಾವು ಕೃಷಿಯಲ್ಲಿ ತೊಡಗಿಕೊಳ್ಳುವಾಗ ವಿಜ್ಞಾನ, ಜ್ಞಾನ ಎರಡನ್ನೂ ಕೂಡ ಮೈಗೂಡಿಸಿಕೊಳ್ಳಬೇಕು. ಪ್ರಸ್ತುತ ದಿನದಲ್ಲಿ ಬೆಳೆಗೆ ಹದವಾದ ಮಳೆ ಬರುವುದಿಲ್ಲ. ಇಂತಹ ಸಂದರ್ಭಗಳಲ್ಲಿ ರೈತರು ಕೃಷಿ ಮೇಳ ಮತ್ತು ಕೃಷಿಗೆ ಸಂಬಂಧಿಸಿದ ವಿಚಾರಗಳಲ್ಲಿ ಭಾಗವಹಿಸಿ ಕೃಷಿ ಚಟುವಟಿಕೆ ಬದಲಾವಣೆ ಮಾಡಿಕೊಂಡು ಅಭಿವೃದ್ಧಿ ಹೊಂದಬೇಕೆಂದರು. ಉತ್ತರ ಕರ್ನಾಟಕ ಭಾಗದ ರೈತರು ಕೃಷಿಯಲ್ಲಿ ತಂತ್ರಜ್ಞಾನ ಅಳವಡಿಸಿಕೊಂಡ ಹಿನ್ನೆಲೆ ಹೆಕ್ಟೇರ್ಗೆ 150 ಟನ್ ಕಬ್ಬು ಬೆಳೆಯುತ್ತಾರೆ. ಹಳೆ ಮೈಸೂರು ಭಾಗದಲ್ಲಿ ಕೇವಲ 70ರಿಂದ 80 ಟನ್ ಬೆಳೆಯುತ್ತಾರೆ. ಹಾಗಾಗಿ ಈ ಭಾಗದ ರೈತರು ಕೂಡ ಕೃಷಿಯಲ್ಲಿ ತಂತ್ರಜ್ಞಾನ ಅಳವಡಿಸಿಕೊಂಡು ಹೆಚ್ಚಿನ ಆದಾಯ ಗಳಿಸಿ ಆರ್ಥಿಕವಾಗಿ ಸಬಲರಾಗಬೇಕೆಂದು ತಿಳಿಸಿದರು.
ಕಬ್ಬನ್ನು ನಾಟಿ ಮಾಡಬೇಕು, ಒಂದು ಲೈನ್ಗೂ ಒಂದು ಲೈನ್ಗೂ ಎಷ್ಟು ಡಿಸ್ಟೆನ್ಸನ್ನು ಬಿಡಬೇಕು, ಯಾವ ಟೈಮ್ನಲ್ಲಿ ಕಟಾವು ಮಾಡಬೇಕು, ಇದನ್ನೆಲ್ಲ ನಾವು ಅನುಸರಿಸಿದ್ರೆ ಮಾತ್ರ ನಮಗೆ ಇಳುವರಿ ಬರಲಿಕ್ಕೆ ಸಾಧ್ಯ ಸಾರ್ ಅಂತ. ಅಲ್ಲಪ್ಪ, ನಮ್ಮ ರೈತರು 80-70 ಟನ್ನು, ನೀವು 130ರಿಂದ 160 ಟನ್ನು, ಎಲ್ಲಿ ಇದೆಲ್ಲ ಆಲೋಚನೆ ಮಾಡಲಿಕ್ಕೂ ಆಗಲ್ಲ. ನಮ್ಮ ರೈತರು ಸಾಲ ಮಾಡ್ಕೊಂಡೇ ಇರಬೇಕಾಗತ್ತೆ, ಇಲ್ಲ ಇದಕ್ಕೇನಾದ್ರು ಒಂದು ಮಾಡಬೇಕು ಅಂತ. ನಾನು ಅದಕ್ಕೆ ಇಲ್ಲಿ ನಮ್ಮ ಜಾಯಿಂಟ್ ಡೈರೆಕ್ಟ್ರು ಇದ್ದಾರೆ ಅಶೋಕ್, 7 ತಾಲೂಕಿನಿಂದ ನಮ್ಮ ದರ್ಶನ್ಗೂ ಹೇಳಿದೆ ನಾನು, ಅಲ್ಲಿಯ ಬೆಳಗಾಮಿನ ರೈತರ ಜೊತೆ ನೀವೆಲ್ಲ ಒಂದು ತಾಲೂಕಿಗೆ ಒಂದು 10 ಜನ ನಾವು ಕಳಿಸ್ತೀವಿ, ನಾವೇ ವೆಹಿಕಲ್ ಮಾಡಿ ನಾವೇ ನಿಮಗೆಲ್ಲ ಥರದ ಖರ್ಚು ನೋಡ್ಕೊಂಡು ಹೋಗಿ ಅಲ್ಲಿ ಕೃಷಿ ಪದ್ಧತಿಯನ್ನು ತಿಳ್ಕೊಂಡು ಬನ್ನಿ. ಅಲ್ಲಿ ಏನೇನು ಅನುಸರಿಸ್ತಾರೆ ಅನ್ನೋ ವಿಚಾರವನ್ನು ನೀವು ಸಹ ಪೂರ್ಣ ಪ್ರಮಾಣದಲ್ಲಿ ಆಸಕ್ತಿ ಇರ್ತಕ್ಕಂಥವ್ರು ಹೋಗಿ ಬಂದರೆ ಒಂದು ಬಾರಿ ನೀವು ಸಹ ಇಲ್ಲಿ ಅದನ್ನು ಅನುಸರಿಸಲಿಕ್ಕೆ ಅನುಕೂಲ ಆಗುತ್ತೆ ಅಂತ ನಮ್ಮ ಅಲ್ಲಿಯ ಇಲಾಖೆ ಅಧಿಕಾರಿಗಳಿಗೆ ಹೇಳಿದ್ದೀನಿ. ನಮ್ಮ ಜಿಲ್ಲಾ ಕೃಷಿ ಇಲಾಖೆ ಅಧಿಕಾರಿಗಳಿಗೂ ನಮ್ಮ ಶಾಸಕರ ಜೊತೆ ಕೂತು ಮಾತನಾಡಿ ಇಲ್ಲಿಂದ ಕಳಿಸಿ ಒಂದು 4-5 ದಿವಸ ಅಲ್ಲೂ ಸಹ ಮಹಾರಾಷ್ಟ್ರದ ಕೆಲವು ಭಾಳ ಪ್ರಗತಿಪರ ರೈತರನ್ನ ಬೆಳಗಾಂಗೆ ಕರೆಸಿ ಅಲ್ಲಿ ಅವರ ಜೊತೆ ಚರ್ಚೆ ಮಾಡಿ ಬರಬೇಕು ಅಂತೆಲ್ಲ ಹೇಳಿದ್ದೀನಿ. ಆ ಒಂದು ಏನಾದರೂ ಒಂದು ಮಂಡ್ಯ ಜಿಲ್ಲೆಯ ಮತ್ತು ಹಳೆ ಮೈಸೂರಿನ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ರೈತರು ಬದುಕು ಬದಲಾವಣೆ ಆಗಬೇಕು. ಏನೇ ಕಷ್ಟ ಆಗಲಿ ನಮ್ಮ ಜೀವನವನ್ನು ನಾವು ಸದೃಢಗೊಳಿಸುವಂಥ ಮಟ್ಟಕ್ಕೆ ನಾವು ಆಲೋಚನೆ ಮಾಡಬೇಕು. ನಮ್ಮ ವಿಶ್ವವಿದ್ಯಾನಿಲಯ ಕೃಷಿ ವೈಸ್ ಚಾನ್ಸಲರು ಮತ್ತು ಸಂಶೋಧಕರಿಗೂ ನಾವು ಭಾಳ ಸೀರಿಯಸ್ ಆಗಿ ಸೂಚನೆ ಕೊಟ್ಟಿದೆ ಸರ್ಕಾರ. ನೀವು
ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಮಾತನಾಡಿ, ವ್ಯವಸಾಯ ಪದ್ಧತಿಯನ್ನು ಬದಲಾವಣೆ ಮಾಡಿಕೊಂಡು ಕೃಷಿ ಚಟುವಟಿಕೆಯನ್ನು ರೈತಾಪಿ ವರ್ಗದವರು ಅಳವಡಿಸಿಕೊಳ್ಳಬೇಕು. ಈ ನಿಟ್ಟಿನಲ್ಲಿ ಬಾಲಗಂಗಾಧರನಾಥ ಸ್ವಾಮೀಜಿಯವರು ರೈತರ ಬಗ್ಗೆ ಅಪಾರವಾದ ಕಾಳಜಿಯನ್ನ ಹೊಂದಿದ್ದರು. ಅವರ ಆಶಯದಂತೆ ಕೃಷಿ ಕಾಲೇಜು ತೆರೆಯಲು ಅನುಮತಿ ದೊರೆತಿದ್ದು, ಶೀಘ್ರದಲ್ಲಿ ತೆರೆಯಲಾಗುವುದೆಂದು ವೇದಿಕೆಯಲ್ಲಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಗಣ್ಯರಿಂದ ತಾಲೂಕಿನ ಕೃಷಿ ಚಟುವಟಿಕೆಯಲ್ಲಿ ತೊಡಗಿರುವ 5 ಯುವ ರೈತರಿಗೆ ಯುವ ರೈತ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಯುವ ರೈತ ಸೇನೆ ರಾಜ್ಯಾಧ್ಯಕ್ಷ ಕೆಎಂ ಲೋಹಿತ್ ಗೌಡ, ಪ್ರಜಾ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಮೋಹನ್ ಕುಮಾರ್ ಮೂಡ್ಲಿಗೌಡ ಹಾಗೂ ಎಲ್ಜೆ ರಾಜೇಶ್, ಟಿ ಕೃಷ್ಣಮೂರ್ತಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಯಾಸಿನ್ ಇತರರು ಉಪಸ್ಥಿತರಿದ್ದರು. ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.